ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಸಂಸದ ಸುನೀಲ್ ಬೋಸ್ ರಿಂದ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ವ್ಯಾಸರಾಜಪುರ, ಸಿದ್ದನಹುಂಡಿ, ಜಗಜೀವನ್ ಗ್ರಾಮ, ಚಿಕ್ಕಲಕ್ಷ್ಮೀಪುರ, ಎಂಎಲ್ ಹುಂಡಿ, ಉಕ್ಕಲಗೆರೆ, ಕಳ್ಳಿಪುರ, ನಾಗಲಗೆರೆ, ನೆರೆಗತನಹಳ್ಳಿ ಗ್ರಾಮಗಳಿಗೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿದೆ. ಎಲ್ಲ ವರ್ಗದ ಜನತೆಗೆ ಅನುಕೂಲ ಆಗಲಿ ಎಂದು ಐದು ಗ್ಯಾರಂಟಿಗಳನ್ನು ಎಲ್ಲ ವರ್ಗದ ಜನತೆಗೆ ನೀಡುವಲ್ಲಿ ಯಶಸ್ವಿಯಾಗಿದೆ. ಮಹದೇಶ್ವರ ಬೆಟ್ಟದಲ್ಲಿ ನಡೆದ ಸಚಿವ ಸಂಪುಟದಲ್ಲಿ ರಾಜ್ಯದ ಅಭಿವೃದ್ಧಿಗಳ ಬಗ್ಗೆ ಚರ್ಚಿಸಲಾಗಿದೆ. ತುರಗನೂರು, ಯಾಚನಹಳ್ಳಿ ಭಾಗದ ರೈತರಿಗೆ ಅನುಕೂಲವಾಗಲಿ ಎಂದು ನೀರಾವರಿ ಇಲಾಖೆಯ ದೊಡ್ಡ ಕಾಲುವೆ ಅನುದಾನ ನೀಡಿದ್ದಾರೆ. Siddaramaiah ರ ಸರ್ಕಾರ ಜನಪರ ಕಾಳಜಿ ಹೊಂದಿರುವ ಸರ್ಕಾರ ಎಂದು ಹೇಳಿದರು.
ಚಾಮರಾಜನಗರ ಲೋಕಸಭೆ ವ್ಯಾಪ್ತಿಗೆ ಬರುವಂಥ, ನಮ್ಮ ತಂದೆಯವರು ಪ್ರತಿನಿಧಿಸುವಂಥ ಟಿ ನರಸೀಪುರ ಕ್ಷೇತ್ರದಲ್ಲಿ ಹಲವಾರು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡೋಕ್ಕೆ ಬಂದಿರುವಂಥದ್ದು. ನಾವೀಗಾಗಲೇ ನಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಸುಮಾರು ಒಂದು ಕೋಟಿ ಒಂದು ಮತ್ತು ಭವನಗಳು, ರಸ್ತೆಗಳು, ಮತ್ತು ಹತ್ತು ಕೋಟಿ ಜನರಲ್ ರಸ್ತೆಗಳಿಗೆ, ಜನರಲ್ ಕೂಡ ನಮ್ಮ ತಂದೆಯವರು ಸರ್ಕಾರದಿಂದ ಹತ್ತು ಕೋಟಿಯನ್ನು, ಅಂದರೆ ಬರೀ ಜನರಲ್ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಆಮೇಲೆ ಬ್ಯಾಕ್ವರ್ಡಿಂದ ಸಮುದಾಯ ಭವನಗಳು ಹತ್ತು ಕೋಟಿ. ಹಾಗೆಯೇ ಈಗ ನಮ್ಮ ವಿಶೇಷವಾಗಿ ನಡೆದಂಥ ಒಂದು ಸಂಪುಟ ಸಭೆ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ನಡೆದಂಥದ್ರಲ್ಲಿ ತೊಂಬತ್ತು ಕೋಟಿಯನ್ನು ನಮ್ಮ ಈ ತುರುನೂರು ಬ್ರಾಂಚ್ ಏನು ನಡೀತಾ ಇತ್ತು ಕಾಮಗಾರಿಗೆ ನೀರಾವರಿ, ಅದಕ್ಕೆ ಮತ್ತೆ ತೊಂಬತ್ತು ಕೋಟಿಯನ್ನು ಮಂಜೂರು ಮಾಡಿದ್ದಾರೆ ಮಾನ್ಯ ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದ siddaramaiah ಸಾಹೇಬರು. ಹೀಗಾಗಿ ಇವತ್ತಿನ ಗುದ್ಲಿ ಪೂಜೆಗೆ ಆಗಮಿಸಿರೋದು ಅಂದರೆ ನಮ್ಮ ಸರ್ಕಾರ ಒಂದು ಎರಡು ವರ್ಷ, ಇಪ್ಪತ್ತಿಗೆ ಎರಡು ವರ್ಷ ಆಗ್ತಾ ಬರ್ತದೆ. ಅಂದರೆ ಜನಗಳಿಗೋಸ್ಕರ, ಜನರ ಒಂದು ನೆಮ್ಮದಿಯ ಬದುಕಿಗೋಸ್ಕರ ಅಭಿವೃದ್ಧಿ ಮಾಡುವಂಥ ಕಾರ್ಯಗಳನ್ನ ಎಲ್ಲ ಕಡೆ ನಮ್ಮ ಕ್ಷೇತ್ರ ಅಂತಲ್ಲ, ಇಡೀ ರಾಜ್ಯದಲ್ಲಿ ನಾವು ಕಾಣ್ಬೋದಾಗಿದೆ. ನಮ್ಮ ಮುಖ್ಯಮಂತ್ರಿಗಳ ಸಾಹೇಬರು ಕೂಡ ನಾವು ಯಾವಾಗ ಕೇಳಿದ್ರು ಕೂಡ ಎಲ್ಲದಕ್ಕೂ ಕೂಡ ಮಂಜೂರನ್ನು ಮಾಡಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಮತ್ತು ನಮ್ಮ ತಂದೆಯವರ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ.